Hi friends, ನಮ್ಮ ಭೂಮಿ ಮೇಲೆ ಈ ಥರನೂ ಒಂದು ವಿಚಿತ್ರ ಇದೆ ಅನ್ನೋದು ನಿಮಗೇನಾದರೂ ಗೊತ್ತಿತ್ತಾ? ಗೊತ್ತಿತ್ತು ಅನ್ನೋದಾದರೆ ಇದು ಏನು ಅಂತ ಕಮೆಂಟ್ ಮಾಡಿ. ಇಲ್ಲಿದೆ ನೋಡಿ, ನನಗಂತೂ ಗೊತ್ತಿಲ್ಲ ಇದು ಏನು ಅನ್ನೋದು. ನಿಮಗೇನಾದರೂ ಗೊತ್ತಿತ್ತು ಅಂತಂದರೆ ಇದು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇದೇನು ಎಡಿಟ್ ಮಾಡಿರೋದಲ್ಲ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ನಿಮ್ಮ ಗೂಗಲ್ ಮ್ಯಾಪಲ್ಲಿ ಸಮೇತ ಇದು ತೋರಿಸತ್ತೆ ನೋಡಿ. ಹಸ್ತ ಗೊತ್ತಿತ್ತು ಅಂತಂದರೆ ಇದು ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.